ಏನಂತ ಬರ್ದನವ? ನಾವು ಗಳಿಸಿದಂತ ಸಂಪತ್ತೆಲ್ಲ ಎಲ್ಲಿ ಉಳಿತದ ಅಂತ ಕೇಳಿದ್ರ, ಇಲ್ಲೇ ಭೂಮ್ಯಾಗ ಹಡ್ಡಿಡ್ತಿದ್ರ. ಅವಾಗ ಬ್ಯಾಂಕ್ ಇದ್ದಿತ್ತಿಲ್ಲ, ಭೂಮೋ ಒಂದನ ಭೂಮ್ಯಾಗ ಹಡ್ಡಿಡ್ತಿದ್ರು, ಭೂಮ್ಯಾಗ ಹಡ್ಡಿಡ್ತಾರ ಅಂತ ಹೇಳ್ಯಾನ. ಈಗ ನಾವು ಬ್ಯಾಂಕ್ನಾಗ ಇಡ್ತೇವೆ. ಬ್ಯಾಂಕ್ನ ರೊಕ್ಕ ನಿಮ್ಮ ಸಂಗಟ ಬಂದಾವೇನೆಂದರೆ, ಏ ಅವನ ಅಕೌಂಟನ್ ರೊಕ್ಕ ತೆಗೆದು ಹೋಗ್ರಪ್ಪ ಅವನಿಗೆ ಅಂದಾರ. ನೀ ಗಳಿಸಿದಂತ ರೊಕ್ಕೆಲ್ಲ ಎಲ್ಲಿ ಉಳಿತದ? ಬ್ಯಾಂಕಿನಾಗೆ ಉಳಿತದ. ಮುಂದೆ ಬರೀತಾನ, ಪಶುವಶೇ ಗೋಷ್ಠಿ. ನೀ ಹತ್ತಿ ತಿರುಗಾಡುವಂತ ಆನೆ, ಕುದುರೆ, ಒಂಟಿ ಇವರೇ ಸಂಗಟ ಬರ್ತಾವ. ಅವಾಗ ಆನೆ ಮೇಲ, ಕುದುರೆ ಮೇಲ, ಒಂಟಿ ಮೇಲೆ ತಿರುಗಾಡ್ತಿದ್ರು, ಹಂಗೆ ಬರ್ದಾರ. ಈಗ ಮೋಟ್ರ್ ಸೈಕಲ, ಕಾರ, ಜೀಪ ನಿಮ್ಮ ನಿಮ್ಮ ಸಂಗಟ ಎಂದರೆ ನಿನಗೆ ಒಳಗೆ ನಡೀತದ ಆರುತಿ, ಹೊರಗೆ ನಿತ್ತದ ಮಾರುತಿ ಕಾರ. ಅದು ಅಲ್ಲೇ ನಿಂದಿರ್ತದ, ನೀ ಆರತಿ ಮಾಡ್ಕೊಂಡು ಹೋಗಿಬಿಡ್ತಿ. ಅವ ಆನೆ, ಕುದುರೆ, ಒಂಟಿ ಮಾತಾಡ್ತಿದ್ದು ಅಂತ, ನಮ್ಮ ಮಾಲಕೀಸಿನ ನನ್ನ ಮ್ಯಾಲ ಕುಂತ ತಿರುಗಾಡ್ತಿದ್ದ, ಇವತ್ತು ಬಿಟ್ಟು ಹೊಂಟ ಅಂತಾವ. ಸಂಗಾಟ ಬರಂಗಿಲ್ಲ. ಏನ್ ಬರ್ತಾವ? ನಡ್ರಿ ನಾವು ಹೊಂಟಿದೇವು, ಮಾಲಕ್ ಹೊಂಟನ ಅಂದ್ರ ಬರಂಗಿಲ್ಲ. ಮೋಟರ್ ಸೈಕಲ, ಜೀಪ ನಮ್ಮ ಸಂಗಟ ಎಂದರೆ ಹೊಗಳ್ಯಾರ? ಹೊಗಳಿಲ್ಲ. ಮುಂದೆ ಬರೀತಾನ, ಭಾರ್ಯಾಗ್ರಹ ದ್ವಾರೆ. ಮಾಡಿಕೊಂಡಂತ ಹೆಣತಿ ಎಲ್ಲಿ ತನಕ ಬರ್ತಾಳ? ಮನೆ ಬಾಗಿಲ ತನಕ ಅಷ್ಟೇ ಬರ್ತಾಳ, ಮುಂದೆ ಬರಂಗಿಲ್ಲ ಅಕ್ಕಿನು. ಓಣ್ಯಾನವ್ರು ಭಾಳ ಬೆರಿಕಿರ್ತಾರ. ಗಂಡ ಸಾಯವ ಸತ್ತಿರ್ತಾನ, ಅಳ ಕೇಳ್ತಿರ್ತಾಳ, ಅಮೃತಂಜನರ ಹೆಚ್ಚ ಅಳ್ಕೊಳ್ಳಿ ಏನಾರ ಹೇಳಿ ಅಳತಿರ್ತಾಳ, ಕಣ್ಣ ನೀರು ತೆಗಿತಿರ್ತಾಳ ಆಕಿ. ಇವ್ರು ಓಣ್ಯಾನವ್ರು ಬಂದವ್ರು ಭಾಳ ಸುಮ್ಮ ಕುಂಡ್ರಂಗಿಲ್ಲ. ಐ ತಂಗಿ ಭಾಳ ಎಳಬೇಡವ, ಬಾಯಿಲಿ ಹೇಳು, ಬಾಯಿಲಿ ಹೇಳು. ಆಕಿಗೆ ಬಾಯಿಲಿ ಹೇಳಕ್ ಹಚ್ಚಿ ಅವ್ರು ಮಾತಾಡ್ಕೊತ ಕುಂಡಿರ್ತಾರ. ನೀವು ಹಿಂಗೆ ಮಾತಾಡ್ಕೊತ ಕುಂಡಿರ್ತೀರಿ ಅಂತ ತಿಳ್ಕೊಂಡೆ ನಮ್ಮ ಹಿರಿಯರು ಭಾಳ ಶಾಣೆ ಇದ್ರು. ಹೊರಗೆ ಹಲಿಗೆವ್ನಿಗೆ ಕುಂಡ್ರಿಸಿದ್ರು. ಹೊಸ ಬೀಗರು ಬಂದಾಕ್ರೆ ನೀವು ಮಾತಾಡ್ಕೊತ ಕುಂತ್ರಿ ಅಂದ್ರೆ ಅಸಹ್ಯ ಆಗತ್ತದ ಅಂತ ತಿಳ್ಕೊಂಡು ಅವ್ರು ಹೊಸ ಬೀಗರು ಕಾಣಿಸ್ದಲ್ಲ, ಅಲ್ಲಿಗೆ ಅವ ಜಡ್ಡ ಜಡ್ಡ ನಕ್ಕ ಜಡ್ಡ ಜಡ್ಡ ನಕ್ಕ ಜಡ್ಡ ಜಡ್ಡ ನಕ್ಕ ಅಂದ್ರೆ ಒಳಗೆ ಕೂತವ್ರಿ ಸಿಗ್ನಲ್, ಹೊಸ ಬೀಗರು ಬಂದಾರ ನೀವು ಒಳಕ್ಕೆ ಚಾಲೂ ಮಾಡ್ರಿ ಅಂದಂಗೆ. ಮಾಡಿಕೊಂಡಂತ ಹೆಣತಿನೂ ಸಂಗಟ ಬರಂಗಿಲ್ಲ. ಒಂದು ಮಾತು ಹೇಳ್ತೇನೆ ನಿಮಗ. ಒಬ್ಬಾಕೆದು ಬಡತನ ಸಂಸಾರ, 10 ಪತ್ರದ ಒಂದು ಶೆಡ್ ಹೊಡೆದಾಳ ಹಿಂದೆ, ಮುಂದೆ ಹಂದರ ಹಾಕ್ಯಾಳ ಪತ್ರದ ಮುಂದೆ, ಬ್ಯಾಸಿಗೆದಿಂದ ಕುಂಡ್ರಲಿಕ್ಕೆ ಬರ್ತದ ಅಂತ ತಿಳ್ಕೊಂಡು. ಹಂದರದಾಗ ಪಡವಲಕಾಯಿ ಬೀಜ ಊರ್ಯಾಳ. ಮಳ ಉದ್ದ ಮಳ ಉದ್ದ ಮಾರುದ್ದ ಪಡವಲಕಾಯಿ ಆಗ್ಯಾವ. ಬಾಗಿಲು ಹಂತ್ಯಾಕ ಒಂದು ಉದ್ದ ಪಡವಲಕಾಯಿ ಆಗ್ಯದ, ಅದಕ್ಕೆ ಹಂಗೆ ಬಿಟ್ಟಾಳ, ಅದು ಕೆಂಪಾಗ್ಯದ. ಮುಂದೆ ಆಕಿನ ಗಂಡ ಸತ್ತಾನ, ಅದೇ ಹಂದರದಾಗ ಕುಂಡ್ರಸ್ಯಾರ ಆಕಿ. ಓಣ್ಯಾನವ್ರು ಬರೋರು ಎಲ್ಲ ಕೊಳ್ಳೆಗೆ ಬೀಳೋರು, ಅಳೋದು ನಡೀತ್ರಿ ಜಾತ್ರೆ. ಇದು 3 ತಾಸಿನ ಜಾತ್ರೆ ಇರ್ತದ.
ಅಳೋರು ಕೊಳ್ಳೆಗೆ ಬೀಳೋರು ಹಿಂಗೆಲ್ಲ ನಡೆದಾಗ ಒಬ್ಬಕ್ಕೆ 4 ವರ್ಷದ ಕೂಸಿಗೆ ತಂದಾಳ. ಆ ಕೆಂಪನ ಪಡುಗ ಏನಾಗೈತಲ್ಲ ಅದ್ರ ತೆಳಗ್ ಕುಂಡ್ರಸ್ಯಾಳ. ಕುಂಡ್ರಸಿ ಹೋಗಿ ಕೊಳ್ಳೆಗೆ ಬಿದ್ದು ಹತ್ತಾಳ. ಮತ್ತು ಹೊಸ ಬೀಗರು ಬರನ ಸರದ ಜಾಗ ಖಾಲಿ ಮಾಡಿ ತನ್ನ ಜಾಗದಾಗ ತಾ ಬಂದು ಕುಂತಾಳ ಕೂಸಿನಂತ್ಯಾಕ. ಆ ಕೂಸು ಸುಮ್ಮ ಕುಂಡ್ರಲ್ದು. ಮಮ್ಮಿ ಹೋಗ ಮುಂದೆ ಈ ಪಡುಲ್ಕಾಯಿ ಒಯ್ಯಾನ ಕೆಂಪಂದು. ಹೋಗ ಮುಂದ ಈ ಕೆಂಪನ್ ಪಡುಲ್ಕಾಯಿ ಒಯ್ಯಾನು. ಇದು ಇವರಿಬ್ರು ಮಾತಾಡೋದು ಆ ಪಡುಲ್ಕಾಯಿ ಮಾಲಕ್ತಿಗೆ ಗೊತ್ತೈತ್ರಿ. ಇನ್ನು ಮಣ್ಣು ಕೊಟ್ಟು ಬರೋದ್ರಾಗ ಹರಿದಗಿರದಾರ ಹ್ಯಾಂಗ ಮಾಡೋದನ್ನ ಚಿಂತೆಗೆ ಬಿದ್ದಳು. ಗಂಡಗೆ ಬಿಟ್ಟಳು ಅಲ್ಲೇ. ಮಣ್ಣು ಕೊಟ್ಟು ಬರೋದ್ರೊಳಗೆ ಹರಿದಗಿರದ್ರ ಅಂದ್ರೆ ಹ್ಯಾಂಗ ಮಾಡೋದು, ಪಕ್ಕ ತಾಕೀತ್ ಮಾಡ್ಬೇಕಂದಳು. ಅದು ನಾ ಯಾರಿಗೆ ಕೊಡಂಗಿಲ್ರೇ ಯವ್ವ, ಅದು ನಾ ಬೀಜಿಗೆ ಬಿಟ್ಟಿನ್ರೇ ತಾಯಿ. ಗಂಡನ ಮೇಲೆ ಹಾಡಾಡ್ಕೊಂಡು ಒಳ್ಳೆಕತ್ತಳು. ಇಂಥಕ್ಕೆಂದರೆ ಗಂಡನ ಜೋಡಿ ಹೋತಾಳ? ಒಂದು ಪಡುಲ್ಕೈ ಬಿಡ್ಲಾರ್ದಕ್ಕಿ ಗಂಡನ ಜೋಡಿ ಒತ್ತಾಟೆ ಹೋತಾಳ? ಅದಕ್ಕೆ ಬರೀತ ನಾವು ಭಾರ್ಯಾಗ್ರಹದ್ವಾರೆ ಮಾಡಿಕೊಂಡಂತ ಹೆಂಡತಿ ಎಲ್ಲಿ ತನಕ ಬರ್ತಾಳ ಅಂತ ಕೇಳಿದ್ರ ಮನೆ ಬಾಗಿಲ ತನಕ ಅಷ್ಟೇ ಬರ್ತಾಳ, ಮುಂದ ಬರುವುದಿಲ್ಲ. ಮುಂದೆ ಬರೀತಾನ ದೇಹಾಚಿತಾಯ. ಈ ದೇಹರೇ ನಮ್ ಜೋಡಿ ಬರ್ತದ? ಬರಂಗಿಲ್ಲ. ಮಣ್ಣಾಗರೆ ಹೋಗ್ತದ, ಬೆಂಕಿಯಾಗರೆ ಹೋಗ್ತದ. ಜನ ಸ್ಮಶಾನೆ. ಜನ ಎಲ್ಲಿ ತನಕ ಬರ್ತಾರ? ಸ್ಮಶಾನ ತನಕ ಅಷ್ಟೇ ಬರ್ತಾರ. ಏ ಅವರು ನಾವು ಬಿಟ್ಟಿಲ್ರಿ, ಭಾಳ ಗೆಳತನಿತ್ತು, ಹೊಡ್ರಿ ಇನ್ನೊಂದು ಕುಣಿ ಅಂತ ಯಾರು ಅಂದಾರೇನು? ನಾವು ಬಿಟ್ಟು ಹೋಗಲ್ರಿ ಅವರಿಗೆ, ನಮಗೂ ಒಂದು ಕುಣಿ ಹೊಡ್ರಿ ಇಲ್ಲೇ ಇರ್ತೇವೆ ಅಂದಾರ. ಜನ ಹೆಂಗತ್ತೀರಿ ನೀವು? ಹೊಂಟ ಅಂದ್ರೆ ಸರ್ದಾರ್ ಹೊಂಟಂಗ 1000 ಮಂದಿ ಬೆನ್ ಹತ್ತಿದ್ರಂತ ಅವನಿಗೆ. ಎದಕ್ಕ? ಇವ ಚಾ ಕುಡಿಸ್ತಾನಂತೇಳಿ ಬೆನ್ ಹತ್ತಿರ್ತಾರ. ಇವ ಏನೋ ಖರ್ಚು ಮಾಡೋದು ಬಂದ್ ಮಾಡ್ಲಿ, ಯಾರೂ ಬೆನ್ ಹತ್ತಂಗಿಲ್ಲ. ಇದು ಸುಮ್ಮನೆ ಬಿಳಿ ಅರಿವಿ ಹಾಕೊಂಡು ಹೊಲ ಮಾರಿ ಮಾರಿ ಚಾ ಕುಡಿಸ್ತದ್ರಿ. ಎಲ್ಲಾ ಕಳ್ಕೊಂಡು ಕಟ್ಟಿ ಮೇಲೆ ಕೂತಲ್ಲ, ಆ ಚಾ ಕುಡ್ದವ್ರಿಗೆ ಮಾತಾಡ್ತಾರ, ಮಗ ಇದ್ದಕ್ರ ಮೆರದನ ಈಗ ಹೆಂಗ್ ಕೂತಾನ ನೋಡತ್ತಾರ. ಅಂತ ಮಾತಾಡುವಂತ ಜನ ಏನಾರೆ ನಮ್ ಜೋಡಿ ಬರ್ತದ, ಸಂಕಟ ಬರ್ತದ, ಸ್ಮಶಾನ ತನಕ ಅಷ್ಟೇ ಬರ್ತಾರ. ಮುಂದೆ ಬರಿತಾನ, ಪರಲೋಕ ಮಾರ್ಗೆ ಗೋಗಚ್ಚತಿ ಜೀವ ಏಕಃ. ಮುಂದಿನ ಲೋಕಕ್ಕೆ ಹೋಗುವಾಗ ಜೀವಾತ್ಮ ಒಬ್ಬನೇ ಹೋಗ್ತಾನ, ಸಂಗಟ ಯಾರು ಬರಂಗಿಲ್ಲ.
ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ.
ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ನರಕ ಕುಂಡದಿ ಹೊರಳುವಾಗ, ನರಕ ಕುಂಡದಿ ಹೊರಳುವಾಗ, ಪರಿಪರಿಯಾತನೆಯಾಗುವಾಗ, ಪರಿಪರಿಯಾತನೆಯಾಗುವಾಗ, ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ಸತಿಸುತರು ಯಾರು ಬರುವುದಿಲ್ಲ, ಅತಿ ಸ್ನೇಹಿತರು ಬರುವುದಿಲ್ಲ. ಸತಿಸುತರು ಯಾರು ಬರುವುದಿಲ್ಲ, ಅತಿ ಸ್ನೇಹಿತರು ಬರುವುದಿಲ್ಲ. ಹಿತ ಮಾತಾಡುವರು ಯಾರೂ ಇಲ್ಲ, ಹಿತ ಮಾತಾಡುವರು ಯಾರೂ ಇಲ್ಲ. ಪಶುಪತಿಯನ್ನದೇ ಪರಗತಿಯಿಲ್ಲ, ಪಶುಪತಿಯನ್ನದೇ ಪರಗತಿಯಿಲ್ಲ. ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ತುರುಗ ಗಜಗಳು ಬರುವುದಿಲ್ಲ, ಮೆರವಣಿಗೆ ತನ ನಿನ್ನಾದಲ್ಲ. ತುರುಗ ಗಜಗಳು ಬರುವುದಿಲ್ಲ, ಮೆರವಣಿಗೆ ತನ ನಿನ್ನಾದಲ್ಲ. ನರಪತಿ ಸ್ನೇಹವು ಸ್ಥಿರವಲ್ಲ, ನರಪತಿ ಸ್ನೇಹವು ಸ್ಥಿರವಲ್ಲ. ಶಿವ ಶಿವ ಅನ್ನದೇ ಫಲವಿಲ್ಲ, ಶಿವ ಶಿವ ಅನ್ನದೇ ಫಲವಿಲ್ಲ. ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ದಾನ ಧರ್ಮ ಮಾಡಲಿಲ್ಲ, ಗರ್ವದಿಂದ ಮೆರೆದೆಯಲ್ಲ.
ದಾನ ಧರ್ಮ ಮಾಡಲಿಲ್ಲ, ಗರ್ವದಿಂದ ಮೆರೆದೆಯಲ್ಲ. ಯಮನಾಳುಗಳು ಎಳೆಯುತ್ತಿರಲು, ಯಮನಾಳುಗಳು ಎಳೆಯುತ್ತಿರಲು, ಸಿರಿಯು ನಿನಗೆ ತಡೆಯಲಿಲ್ಲ. ಯಮನಾಳುಗಳು ಎಳೆಯುತ್ತಿರಲು ಸಿರಿಯು ನಿನಗೆ ತಡೆಯಲಿಲ್ಲ. ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ಧನಧಾನ್ಯಗಳು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ. ಧನಧಾನ್ಯಗಳು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ. ಅನ್ನುವುದು ಸಾಧನ ಬರುವುದಿಲ್ಲ. ಆ ಆ ಧನಧಾನ್ಯಗಳು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ. ಅನ್ನುವುದು ಸಾಧನ ಬರುವುದಿಲ್ಲ, ಅನ್ನುವುದು ಸಾಧನ ಬರುವುದಿಲ್ಲ. ಮಹಂತೇಶನ ಬಿಟ್ಟು ಪರಗತಿಯಿಲ್ಲ, ಮಹಂತೇಶನ ಬಿಟ್ಟು ಪರಗತಿಯಿಲ್ಲ. ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ನರಕ ಕುಂಡದಿ ಹೊರಳುವಾಗ, ನರಕ ಕುಂಡದಿ ಹೊರಳುವಾಗ, ಪರಿಪರಿಯಾತನೆಯಾಗುವಾಗ, ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ, ಯಮದೂತರು ಎಳೆದೊಯ್ಯುವಾಗ, ಯಮದೂತರು ಎಳೆದೊಯ್ಯುವಾಗ.